ಅಲ್ವಾ? ಹುಡುಗರು ಮಕ್ಕಳು ಕೈ ಹಾಕ್ತಾರೆ. ಅದು ಅಲ್ಲಿ ಟೇಬಲ್ ಎಲ್ಲ ಕೊಟ್ಕೊಂಡ್ಬಿಡುತ್ತೆ. ಎಷ್ಟು ಮಾಡಿಸ್ಬೇಕು? ಹಂಗಾರೆ ಸರಿ ಇಲ್ಲ ಅವಳು. ಓಡಿಸ್ಬಿಡೋಣ.
ನೀನು.
ನಾನು ಚೆನ್ನಾಗಿ ಮಾಡ್ತೀನಲ್ವಾ? ಅವಳು ನೋಡ್ಸ್ಬಿಡ ಕನ್ನಡಿಗೆ.
Welcome back to Monika Gowda YouTube channel. Please ನಮ್ಮ ಚಾನಲ್ನ
ಇಲ್ಲಿ
ಸಬ್ಸ್ಕ್ರೈಬ್ ಮಾಡಿ.
ನೀನು.
ಯೂಟ್ಯೂಬ್ ಚಾನಲ್.
ಹೋದ್ರು ಮೋನಿಕೋಡ.
ಹಾಂ. MonikaGowda
YouTube channel.
YouTube channel.
No papa.
No papa. ಏ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅನ್ಬೇಕು. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹೇಳು. ಪಾಪ ಏನು ಮಾಡ್ತಾನೆ ಹೇಳು.
ಇಲ್ಲಿ.
ಆಯಿತು. ಸಿಡಿ ತುಟಿಲಿ ಗಾಯ ಆಗ್ಬಿಟ್ಟಿದೆ, ಅದನ್ನ ತೋರಿಸ್ತೋಳೆ. ಹೇಳು, ಪಾಪ ಏನು ಮಾಡ್ತಾನೆ?
ತಮ್ಮ ಮನೆ.
ಪಾಪಗೆ ಏನು ಮಾಡ್ತಾನೆ ಹೇಳು. ಆಲ್ರೆಡಿ ನಾವು ಪಾಪುಗೆ ಬಿಸಿಲು ಕಾಯಿಸಿ ಮಾಂಗಿಸಿದೀವಿ.
ಮಾಡ್ತೀವಿ.
ಇವತ್ತು ತಿಂಡಿ ಏನು ಮಾಡ್ತಿದ್ದೆ?
ಪಲಾವು.
ಏ, ಪಲಾವ್ ಅದು ಯಾರು ನಿಂಗೆ ತಿಂಡಿ ಮಾಡಿಕೊಟ್ಟಿದ್ದು?
ನೀವೇ.
ನಾನು ಏನು ಮಾಡಿದ್ದೆ?
ಕಸು.
ಎಗ್ ರೈಸ್ ಅಲ್ಲ ಅದು. ಏನು ಹೇಳು? ಫ್ರೈಡ್ ರೈಸ್ ಹೇಳು. ಫ್ರೈಡ್ ರೈಸ್ ಮಾಡಿದ್ದು.
ನಾಡು.
ಚೆನ್ನಾಗಿತ್ತಾ?
ಇಲ್ಲ.
ಚೆನ್ನಾಗಿರ್ಲಿಲ್ಲ.
ಕಡೆ.
ತಿನ್ಕೊಂಡು ಬಂದೆ ಎಲ್ಲಾನು ಕೊಟ್ಟಿದ್ದ.
ನೀನು ತಾತಿ.
ಓಡಿಸ್ಬಿಡೋಣ.
ನೀನು.
ನಾನು ಚೆನ್ನಾಗಿ ಮಾಡ್ತೀನಲ್ವಾ? ಅವಳು ನೋಡ್ಸ್ಬಿಡ ಕನ್ನಡಿಗೆ.
ಹೇಳ್ಬೇಕು. ನಾನಿವಾಗ ಅಂಗನವಾಡಿಗೆ ಹೋಗ್ತಾ ಇದ್ದೀನಿ.
ಅಂಗನವಾಡಿ ಸ್ಕೂಲು.
ಸ್ಕೂಲು ಏನು ಗೊತ್ತಾ ಹೇಳು? ಅಂಗನವಾಡಿ ಅನ್ನಲ್ಲ, ಸ್ಕೂಲು ಅಂತಾನೆ ಹೋಗೋದು. ಎಷ್ಟು ಗಂಟೆ ಬರ್ತೀಯಪ್ಪ?
ನೆನ್ನೆ.
ಏ, ನಿನ್ನೆ ಅಲ್ಲ, ಇವತ್ತು ಅಂಗನವಾಡಿಗೆ ಹೋಗ್ತೀನಿ. ಬಾಯ್ ಫ್ರೆಂಡ್ಸ್, ಅಂಗನವಾಡಿಗೆ ಹೋಗ್ತಾ ಇದ್ದೀನಿ.
ಅಮ್ಮ ಕಾಯಗಡೆ.
ಏನಾಗಲ್ಲ, ಹೋಗು. ಯಾಕೆ ಹೋಗಲ್ಲ? ಇವತ್ತು ಮುಟ್ಟೆ ಕೊಡ್ತಾರೆ, ಹೋಗ್ಬಾ. ನೋಡಿ ಗೈಸ್, ಹಿಂಗೆ ಆಟ ಮಾಡೋದು. ಅಂಗನವಾಡಿಗೆ ಹೋಗು ಅಂದರೆ ಹಿಂಗೆ ಮುನ್ಸ್ಕೊಂಡು ಕೂತತ್ತೆ. ಹಿಂಗೆ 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 ಹಿಂಗೆ.
ಏ ಇದಪ್ಪ, ತಾತನ ತಗೋ. ಇದು ಆಮೇಲೆ ಅಪ್ಪು ತಾತನ ತಗೋ. ಸ್ನಾನ ಮಾಡಿಸ್ಕೊಂಡು ತಾತನ ಜೊತೆ ಹೋಗು. ಬಾಯ್ ಬಿಡಿಲಿ, ಬಾಯ್. ಇಲ್ಲಿ ನಮ್ಮಪ್ಪ ಇದು ಕಬೋರ್ಡ್ ಮಾಡಿಸ್ಬೇಕು ಅಂದ್ಬಿಟ್ಟು ನಮ್ಮ ಮನೆಗೆ ಮಾತಾಡ್ಕೊಂತಿತ್ತು. ಮತ್ತು ನಮ್ಮಮ್ಮ ಟಿವಿ ಶೋಕೇಸು ಮಾಡ್ಸೋಣ ಅಂತ ಹೇಳ್ತಾಯಿದ್ರು. ಗೈಸ್, ನಾನು ತಿಂಡಿಗೆ ಅಂತ ಫ್ರೈಡ್ ರೈಸ್ ಮಾಡಿದ್ದೀನಿ.
ಇಲ್ಲಪ್ಪ, ಇತ್ತ ತಿರ್ಗಪ್ಪ, ಇತ್ತ ತಿರ್ಗ. ಬೂದೂರಿ ಹಂಗಾಯ್ತು ಎಲ್ಲಲೇ.
ನೋಡಿ ಫ್ರೆಂಡ್, ನಾನು ಡ್ಯಾನ್ಸ್ ಮಾಡ್ತಿದ್ದೀನಿ ಅಂತ ನಿನ್ ಮಾಡಕ್ ಹೋದೆ. ಯಾಕೆ ನಾಚ್ಕೊಂಡು ಮಾಡ್ತೀನಿ.
ಮಾಡ್ಕೊಂಡು ಮಾಡ್ಕೊಂಡು ಜಿಂಗಿಲಾಲೆ ಜಿಂಗಿಲಾಲೆ ಅಂತ ಹೆಂಗಾರ ಮಾಡ್ಕೊಂಡು.
ಮಧ್ಯಾಹ್ನ ಊಟಕ್ಕೆ ಅಂತ ಮೆಣಸಿನ ಸಾಂಬಾರು ಮತ್ತು ಅನ್ನ ಮಾಡಿದ್ದಾರೆ. ಹುಣ್ಸೆಹಣ್ಣು ನಮ್ಮದ್ರೆ ಹುಣ್ಸೆಹಣ್ಣು ತಗೊಬರಕ್ಕೆ ಹೋಗಿದ್ರು, ತಗೊಬಂತು ನಮ್ಮಪ್ಪ.
ಅವಳು ಅಂಗನವಾಡಿ ಮೇಡಮ್ ಉಜ್ಜಿ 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 ಇದು ಮಾಡಿದ್ಲಂತೆ. ರೋಡಿ ಜಂಪ್ ಮಾಡಕ್ ಹೋದಳಂತೆ.
ಓ.
ಯಾರು ಕರ್ಕೊಂಡ್ ಬಂದರು?
ನಾನೇ ಕರ್ಕೊಂಡ್ಬಂದೆ.
ಕಿಸಾನ್ ಜೊತೆ.
ಬರ್ತಾ ಇದ್ದು ವೇದ ಜೊತೆ.
ಎಲೆ?
ರೌಡಿ ಜಂಪ್ ಮಾಡಕ್ ಹೋಯ್ತಾಳೆ, ಇಲ್ಲೇ ಬರ್ತಾಳೆ.
ಬರೇಲಿ.
Rowdy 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 anganwadi rowdy.
ಅದು silent ನಿಂತವಳೆ ಗುರು.
ಆಚೆ ಆಗ ಬಂದು ಆಡಾಡ್ಕೊಂಡು ಇಟ್ಕೊಂಡೆ. ಬಿಡಪ್ಪ.
ಬೈಲಿ ಭೂಮಿ, ಏನ್ ಮಾಡಿದೀನಿ ಅಂಗನವಾಡಿಲಿ?
ಒಲೆ ಬರ್ತಾರಪ್ಪ ನನಗೆ. ಒಲೆ ಬರ್ತದೆ.
ಈಗ ಹೊಡಿತಾರೆ ಅಂತ ಇಟ್ಕೊಟ್ಟವಳೆ.
ತೊಟ್ಟಿ ಔಷಧಿ ಕೂತ್ಕೊಂಡು ತೊಟ್ಟಿ ಔಷಧಿ.
ಫ್ರೆಂಡ್, ಇವಾಗ ಅಂಗನವಾಡಿಯಿಂದ ಬಂದಿದ್ದಾರೆ. ಫೇಸ್ ತೋರಿಸಿ ಭೂಮಿಕಾ ಅವರೇ. ನೋಡಿ, ಬಂದಷ್ಟೇ ಅವ್ರ ತಮ್ಮನ್ನ ವಿಚಾರಿಸ್ಕೊಳ್ತಾ ಇದ್ದಾರೆ. ಅಲ್ಲ ಭೂಮಿ? ಅಲ್ಲಪ್ಪ, ಅಲ್ಲಪ್ಪ, ಹ್ಞೂ ಅನ್ನೋ ಮಾತು. ತೀಟೆ ಮಲಿ, ತೀಟೆ ಮಲಿ ಅಂದರೆ ತೀಟೆ ಮಲಿ ಗೈಸ್ಗಳು. ಹೆವಿ ತೀಟೆ. ಅಷ್ಟೇ ಕೇರ್ ಮಾಡ್ತಾಳೆ ಅವ್ರ ತಮ್ಮನ್ನ ಮಾತ್ರ. ಅಲ್ಲಪ್ಪ, ಅಲ್ಲಪ್ಪ, ನಿನ್ನ ತಮ್ಮನ ಹೆಸರೇನು? ಏ, ಹೇಳ್ಬಿಡು, ನಿನ್ನ ತಮ್ಮನ ಹೆಸರೇನು ಹೇಳು. ಹೆಂಗೆ ಹೇಳ್ತಾಳೆ ಗೊತ್ತಾ? ಚೆನ್ನಾಗಿ ಹೇಳ್ತಾಳೆ. ನಮಗೂ ಹೇಳಕ್ ಬರಲ್ಲ ಗೈಸ್, ಆ ಥರ ಚೆನ್ನಾಗಿ ಹೇಳ್ತಾಳೆ ಅವ್ರ ತಮ್ಮನ ಹೆಸರು. ಹೇಳಪ್ಪ, ಹೇಳು, ಬೇಗ ಹೇಳ್ಬೇಕು, ಹೇಳ್ಬಿಡು, ಹೇಳು. ತಿನ್ನಕ್ಕೆ ಏನು ಮಾಡೋಣ ಮಮ್ಮಿ? ಬ್ರೆಡ್ ರೋಸ್ಟ್ ಮಾಡ್ದ? ಇವಾಗ ನಾವು ಸ್ನ್ಯಾಕ್ಸಿಗೆ ಅಂತ ಬ್ರೆಡ್ ರೋಸ್ಟ್ ಮಾಡ್ಕೊತಾ ಇದ್ದೀವಿ. ಬಟ್ ಆದರೆ ನಾನು ಭೂಮಿ ಕೊಡಲ್ಲ. ಅದನ್ನು ಕೊಡು ತಗೊಂಡು. ಇಲ್ಲಿ ಸಾಮಾನು ತಗೊಂಡು ವಾಪಸ್ ಮಾಡಕ್ಕೆ ಹೋಗ್ತಿದೆ, ತಗೊಂಡು ಹೋಗ್ತಿದ್ದಾರೆ ಇಲ್ಲಿ. ಬಾ.
ಎಲ್ಲ ದೂರ.
ಈತ ಬಾ ಅಪ್ಪು. ಏಕೆ? ಎಲ್ಲಿಗೆ? ಎಲ್ಲಿಗೆ ಹೋಗ್ಬೇಕು? ಬಸ್ಸಾಳು ಬೇಡ ಬಾ, ನಾವು ಬ್ರೆಡ್ ರೋಸ್ಟ್ ಮಾಡ್ಕೊಡ್ತೀನಿ ಬಾ. ಈ ಕಡೆ ಬಾ, ತಾತ ಬ್ರೆಡ್ ತಗೋತದೆ, ಬ್ರೆಡ್ ರೋಸ್ಟ್ ಮಾಡೋಣ.
ಬಾಯ್ಲಿ.
ಹಾಂ, ಕಿಸಾನ್ ಜಾಮ್ ತಗೋತದೆ ಬಾ. ಬ್ರೆಡ್ಡು ಕಿಸಾನ್ ಜಾಮ್. ನಾಳೆಗೆ ಕಿಸಾನ್ ಜಾಮು ಬ್ರೆಡ್ ತಿನ್ನುವಂತ ಬಾ.
ಬಿಸಿಲು ಮಡಿಕೊಳಕ ನೀನು ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಅವೆಲ್ಲ ಇಟ್ಕೊಂಡು ತಾತ ಕುತ್ಕೊಳಕ್ಕಾಗಲ್ಲ, ಬಾರಪ್ಪ. ಇದು ಎಲ್ಲ ಇಟ್ಕೊಂಡು ನಾಳೆ ಹೋಗ್ಬಿಟ್ಟು ಜಾಮು ಎಲ್ಲ ತರುವಂತ.
ನೋಡ್ಕೊಳ್ಳಿ.
ಅಯ್ಯೋ, ಒಂದು ರೋಲ್ ಹೊಡೆದೇ ಇಲ್ಲ.
ಎಣ್ಣೆ ಹೊಡಿತಾ ಇದ್ದು ಈಗ ಹೇಳ್ತೀನಿ ಕೊನೆ ಇಲ್ಲ.
ಬಾಯ್ ಮಾಡು ಬಾ, ನಾ ಬ್ರೆಡ್ ರೋಸ್ಟ್ ಮಾಡ್ಕೊಂಡು ಬಾ. ಈರುಳ್ಳಿ ಎಷ್ಟು ಬಾ ಬಾರೇ.
ಅಲ್ಲಿ ಅಲ್ಲಿ.
ಬಾರಪ್ಪ, ಬೇಡ, ನಾಳೆ ಹೋಗೋದಪ್ಪ, ನಾಳೆ ಕರ್ಕೊಂಡಪ್ಪ. ಹ್ಞೂ ಬಾಪು, ಹೋಯ್ತು ಕಂಬತ್ತಾಳು. ಮಗಳು ನಮ್ಮ ಅಪ್ಪ ಹೋಯ್ತು ಅಂತ ಅಳ್ತಿದ್ರು. ಸೊ ಅದಕ್ಕೆ ನಾನು ಇವಾಗ ಅವ್ರಿಗೆ ಹಣ್ಣು ಕಟ್ ಮಾಡ್ಕೊಡ್ತಾ ಇದ್ದೀನಿ. ಈಗ ತಗೋ ತಗೋ, ಆಯಿತು ಹೊಡೀರು. ರೋಸ್ಟ್ ಮಾಡೋಕ್ಕೆ ಈರುಳ್ಳಿ, ಟೊಮೆಟೊ, ಕ್ಯಾಪ್ಸಿಕಮ್, ಕ್ಯಾರೆಟ್, ಟೊಮೆಟೊ, ಇದು ಮಸಾಲ, ತುಪ್ಪ ಆ್ಯಂಡ್ ಬ್ರೆಡ್ ತೊಗೊಂಡಿದ್ದೀನಿ. ಸೊ ಇದನ್ನೆಲ್ಲ ಹಾಕೊಂಡಿದ್ದೀನಿ. ಮಾಡಾದ್ಮೇಲೆ ಸಿಗ್ತೀನಿ. ರೋಸ್ಟ್ ಮತ್ತು ಬ್ರೆಡ್ನ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಫೈನಲಿ ರೆಡಿ ಆಯಿತಾ? ತಾ ತಾ, ಹೆಂಗದು ಹೇಳು ತಿನ್ಬಿಟ್ಟು. ತಿನ್ಬಿಟ್ಟು ಹೇಳು. ಹಾಂ, ತಿನ್ಬಿಟ್ಟು ಹೇಳು ಬೇಗ. ತಿನ್ಬಿಟ್ಟು ಹೇಳು ಹೆಂಗದೆ ಅಂತ. ಹಿಂಗೆ ಇಟ್ಕೊಳ್ಳೋದು. ಹೆಂಗದೆ?
ಚೆನ್ನಾಗಿದೆ.
ಏ, ಮೋನಿಸಾ, ಮೋನಿಸಾ, ಕುಳಿ ಕುಳಿ ಹೇಳು, ಕುಳಿ
ಇಲ್ಲ.
ಹೇಳು. ನಾವು ಬೆಡ್ ರೋಸ್ಟ್ ಮಾಡಿದ್ದೀವಿ.
ಮಿಸ್ ಮಾಡಿದ್ವಿ ನಾವು.
ಬಾ.
ಬಾ.
ತೋರ್ಸು ಕುಳಿಗೆ. ತಿನ್ಬಿಟ್ಟು ಹೋಯ್ತೀನಿ ನೀನು. ಹಿಂಗೆ ಮಾಡ್ಕೊಬಿಟ್ರೆ ಹೊಂಟಸದಲ್ಲ ಹೊಟ್ಟೆ ಒಳಗೆ. ಅನ್ನನೂ ಬೇಡ, ಏನು ಬೇಡ. ಹಾಂ.
ಹಣ್ಣೊಂದು ಸಾಕಲ್ವಾ? ಹಣ್ಣೊಂದು ಈ ಥರ ಸ್ನ್ಯಾಕ್ಸ್ ಇರೋ ಸಾಕಲ್ವಾ? ಹ್ಞೂ, ಅನ್ನ ಬೇಡ. ಹಾಂ, ಹಣ್ಣು. ಏನೇನು ತಿಂದೆ ಹೇಳು? ಆಲ್ರೆಡಿ ಏನೇನು ತಿಂದೆ ಬ್ರೆಡ್ ರೋಸ್ಟ್ನಿಂದ ಮುಂಚೆ? ಒಂದು ಮೂಸಿಮೆಣ್ಣು ತಿಂದ್ಲು, ಆಮೇಲೆ ದಾಳಿಂಬೆ ಹಣ್ಣು ತಿಂದವಳೆ, ಬ್ರೆಡ್ ರೋಸ್ಟು. ಶಿಶದ ಅನ್ನ ಉಣ್ಲಿಲ್ಲ. ಏನು ಮಾಡಿದ್ರು? ಏನು ಮಾಡಿದ್ರು? ಕಾಳು ಸಾರು. ಹೆಂಗೆ ತಿಂತೋಳೆ ನೋಡಿ. ತಿಂಡಿ ಪೋತಿ ಅಂದರೆ ತಿಂಡಿ ಪೋತಿ. ಇವಾಗ ಮಾತಾಡ್ತಾ ಇದೀನಲ್ವಾ, ಅದಕ್ಕೆ ನಿಲ್ಲಿಸ್ಬಿಟ್ಟೋಳೆ. ನಾನು ಮಾತಾಡೋದನ್ನ ಆಫ್ ಮಾಡಿದ್ರೆ ಅದು ಯಾವ ಥರ ಸ್ಟೈಲಲ್ಲಿ ತಿಂತೋಳೆ, ಸ್ಟೈಲಲ್ಲಿ. ನೋಡಿ ಎಷ್ಟು ಖುಷಿ ಪಡ್ತಾರೆ. ಆಲೆ ಆಫ್ಟರ್ ಎಷ್ಟು ಆಲೆ ಒಂದು 2 ಮಂತ್ಸ್ ಆಗಿತ್ತು ಇವಳಿಗೆ ಈ ಥರ ಸ್ನ್ಯಾಕ್ಸ್ ಎಲ್ಲ ಮಾಡಿಕೊಟ್ಟಿಲ್ಲಪ್ಪ. ಇದು ಹಂಗೆ. ಹ್ಞೂ. ಚೆನ್ನಾದ. ಇವತ್ತಿನ ಬ್ಲಾಗ್ ಇಷ್ಟ ಆದರೆ
ಇಷ್ಟ ಆದರೆ
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಟು ಆಯಿತು, subscribe to
ಬಿಡುತ್ತಾರೆ. ಸಬ್ಸ್ಕ್ರೈಬ್
MonikaGowda Vlogs.
ಮೂರು ಕೂಡ ಬಾಯ್.
ಬಾಯ್ ಮಾಡು.
ಬಾಯ್.